ಎಂಎಲ್ಸಿ ನವೀನ್ ಕುಮಾರ್ ಅವರು ರೇಣುಕಾಚಾರ್ಯ ಬಿಜೆಪಿಗೆ ಕಪ್ಪು ಚುಕ್ಕಿ ಎಂದು ಹೇಳಿದ್ದಾರಲ್ಲದೆ ಬಿಜೆಪಿಯನ್ನು ಹಾಳು ಮಾಡುತ್ತಿದ್ದಾರೆ ಎಂದು ಹೇಳಿದ್ದು ಅವರ ವಿರುದ್ಧ ರಾಜ್ಯಾಧ್ಯಕ್ಷರಿಗೆ ರಾಷ್ಟ್ರೀಯ ಅಧ್ಯಕ್ಷರಿಗೆ ದೂರು ನೀಡಲಾಗುವುದು ಎಂದು ಬಿಜೆಪಿ ಮುಖಂಡ ಜೆಕೆ ಸುರೇಶ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೀನ್ ನಮ್ಮ ನಾಯಕರ ಬಗ್ಗೆ ನೀಡಿರುವಂತಹ ಹೇಳಿಕೆಯನ್ನು ಕೂಡಲೇ ವಾಪಸ್ ಪಡೆಯಬೇಕೆಂದರು. ರೇಣುಕಾಚಾರ್ಯ ರಾಜಕೀಯ ಭೀಷ್ಮ, ಅವರ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆ ಇಟ್ಟುಕೊಂಡು ಮಾತನಾಡಬೇಕೆಂದರು. ನಮ್ಮ ನಾಯಕರು ಭದ್ರಾ ಬಲದಂಡೆ ನಾಲೆ ಸೀಳಿ ನೀರು ತೆಗೆದುಕೊಂಡು ಹೋಗದಂತೆ ಹೋರಾಟ ಮಾಡುತ್ತಿದ್ದಾರೆ. ಜಲಾಶಯದಿಂದ ಕುಡಿಯುವ ನೀರು ತೆಗೆದುಕೊಂಡು ಹೋಗುವುದಕ್ಕೆ ನಮ್ಮ ವಿರೋಧ ಇಲ್ಲ ಎಂದವರು, ನವೀನ್ ಅವರಿಗೆ davanagere ಜನರು ಮತ ಹಾಕಿದ್ದಾರೆ, ಆದರೆ ಅವರು ಜಿಲ್ಲೆಯ ಜನರ ಕಷ್ಟ ಕೇಳದೆ ಜನರಿಗೆ ಅವಮಾನ ಮಾಡಿದ್ದಾರೆ ಎಂದರು. ರೇಣುಕಾಚಾರ್ಯ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವಂತೆ ಹೇಳುತ್ತಿದ್ದಾರೆ. ಅವರು ತಪ್ಪು ಮಾಡಿದ್ದರೆ ಕ್ರಮ ತೆಗೆದುಕೊಳ್ಳಲಿ, ಆದರೆ ಅದರ ಪ್ರಶ್ನೆಯೇ ಬರುವುದಿಲ್ಲ ಎಂದ ಅವರು, ರೇಣುಕಾಚಾರ್ಯ ಅವರ ಮನೆ ಬಾಗಿಲನ್ನ ಬಿಪಿ ಹರೀಶ್ ಕಾಯುತ್ತಿದ್ದು ಅದನ್ನು ನಾವು ನೋಡಿದ್ದೇವೆ ಎಂದರು.
ಎಮ್ ಎಲ್ ಸಿ ನವೀನ್ ಅವರು ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ರೇಣುಕಾಚಾರ್ಯ ಅವರು ನಮ್ಮ ಪಕ್ಷಕ್ಕೆ ಕಪ್ಪು ಚುಕ್ಕಿ. ನಾನು ನವೀನ್ ಅವ್ರಿಗೆ ಕೇಳಿ ಬಯಸ್ತೀವಿ ಈ ಸಂದರ್ಭದಲ್ಲಿ, ಏನು davanagere ಜಿಲ್ಲೆ ಮತ್ತು harihara ತಾಲೂಕು, davanagere, ಚನ್ನಗಿರಿ ತಾಲೂಕು ಕೆಲವು ಭಾಗಗಳಲ್ಲಿ ಭದ್ರಾ ದಂಡೆ, ಬಲದಂಡೆ ಕಾಲುವೆ ಹರಿದು ಬರ್ತಾ ಇದೆಯಲ್ಲ, ಆ ಕಾಲುವೆಯನ್ನು ಸೀಳಿ ಬೇರೆ ಜಿಲ್ಲೆಗಳಿಗೆ, ಬೇರೆ ತಾಲೂಕುಗಳಿಗೆ ಇವತ್ತು ಇದನ್ನು ನೀರನ್ನು ಒಯ್ತಾರೆ. ಈಗ ಇಲ್ಲಿ ರೈತರ ಒಕ್ಕೂಟ ಇರ್ಬೋದು, ರೇಣುಕಾಚಾರ್ಯ ನೇತೃತ್ವದಲ್ಲಿ ಅನೇಕ ಮುಖಂಡರುಗಳು, ಮಾಡಾಳ್ ಮಲ್ಲಿಕಾರ್ಜುನ್ ಇರ್ಬೋದು, ಲೊಕ್ಕಿಗೆರೆ ನಾಗರಾಜ್ ಇರ್ಬೋದು, ಅಜಯ್ ಇರ್ಬೋದು, ನಮ್ಮ ಚಂದ್ರಶೇಖರ್ ಪೂಜೆ, ಅನೇಕ ಮುಖಂಡರುಗಳು, ಇವ್ರು ಯಾರೂ ಸಹ ಹೋರಾಟ ಸಂದರ್ಭದಲ್ಲಿ ಆ ಜಿಲ್ಲೆಗಳಿಗೆ ನೀರು ಕೊಡಬಾರ್ದು ಎಲ್ಲಿ ಏನು ಹೇಳಿಲ್ಲ. ಕುಡಿಯೋ ನೀರು ಕೊಡಬೇಕು, ಆದರೆ ನಮ್ಮ ಜೀವನಾಡಿಯಾಗಿರ್ತಕ್ಕಂಥ ಭದ್ರಾ ಮೇಲ್ದಂಡೆ davanagere ಜಿಲ್ಲೆಗೆ ಆ ಮಧ್ಯಭಾಗದಲ್ಲಿ ಸೀಳಿ ನೀರು ಕೊಡಬಾರ್ದು ಅನ್ನೋ ವಿಷಯವನ್ನು ಮಾತ್ರ ಅವರನ್ನು ಹೋರಾಟ ಮಾಡಿದ್ರೆ ವಿನಃ ಆ ಅರುಣ ನಾನು ಇವ್ರು ಯಾರು ಎಮ್ ಎಲ್ ಸಿ ನವೀನ್ ಅವರು ಈ ರೀತಿ ಹೇಳಿಕೆಯನ್ನು ಕೊಡಬಾರ್ದವರು. ಅವರು ಈ ತಾಲೂಕಿನ ಜನಪ್ರತಿನಿಧಿಗಳು, ಅವರು ಅವರು ಸಹ ಇಲ್ಲಿ ವಿಧಾನ ಪರಿಷತ್ ಸದಸ್ಯರು ಈ ಭಾಗದಲ್ಲಿ, ಅವರು ಅವರು ಇಲ್ಲಿ ಓಟ್ ಹಾಕಿದ್ದಾರೆ. ಅವರು ಇಲ್ಲೇ ಸಮಸ್ಯೆಯನ್ನ ಕೇಳಬೇಕಿತ್ತು ಬಂದವರು, ಯಾಕೆ ಏನು ಹೋರಾಟ ಮಾಡ್ತೀನಿ, ನಾನು ಈ ಭಾಗದ ಪ್ರತಿನಿಧಿ ಅಂತ ಹೇಳ್ಬಿಟ್ಟು. ಅದು ಬಿಟ್ಬಿಟ್ಟು ಇಡೀ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಹಾಳು ಮಾಡ್ತಾರೆ ರೇಣುಕಾಚಾರ್ಯ ಅಂತ ಹೇಳ್ಬಿಟ್ಟು ಇಂಥ ಭಾಷೆ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಬರ್ಬೇಕಿತ್ತು ಇಲ್ಲ, ಅವ್ರು ಜನಪ್ರತಿನಿಧಿ ಈ ಭಾಗದಲ್ಲಿ, ಅವರು ಇಲ್ಲಿಗೆ ಅವಮಾನ ಮಾಡಿದ್ದಾರೆ ಇವತ್ತು. ಅವರು ಇಲ್ಲಿರ್ತಕ್ಕಂಥ ರೈತರುಗಳಿಗೆ, ಇಲ್ಲಿರ್ತಕ್ಕಂಥ ಮತದಾರರಿಗೆ, ಅವ್ರಿಗೆ ಹಾಕಿರ್ತಕ್ಕಂಥ ಓಟ್ ಹಾಕಿರ್ತಕ್ಕಂಥ ಎಲ್ಲ ಪ್ರತಿನಿಧಿಗಳಿಗೆ ಇವತ್ತು ಸ್ಥಳೀಯ ಸಮಿತಿ ಚುನಾವಣೆ ಪ್ರತಿನಿಧಿಗಳಿಗೆ ಅವ್ರು ಇವತ್ತು ಅವಮಾನ ಮಾಡಿದ್ದಾರೆ. ನಾವ್ಯಾರು ಅವ್ರಿಗೆ ನೀರು ಕೊಡಬಾರ್ರಿ, ಆ ಜಿಲ್ಲೆ ಕೊಡಬಾರ್ದು ಎಲ್ಲೂ ವಾದ ಮಾಡಿಲ್ಲ. ಹಾಗಾಗಿ ನಾವು ನವೀನ್ ಅವ್ರಿಗೆ ಈ ಸಂದರ್ಭದಲ್ಲಿ ಕೇಳಿ ಬಯಸ್ತೀವಿ, ನೀವೇನು ರೇಣುಕಾಚಾರ್ಯರಿಂದ davanagere ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಕೆಟ್ಟ ಹೆಸರು ಬರುತ್ತೆ ಅನ್ನೋದನ್ನ ನೀವು ಹೇಳಿಕೆ ಕೊಟ್ರಿ, ಹೇಳಿಕೆಯನ್ನು ವಾಪಸ್ ಪಡೀರಿ. ಯಾಕೆಂದ್ರೆ ಅವ್ರೇನು ಭಾರತೀಯ ಜನತಾ ಪಾರ್ಟಿ ದೊಡ್ಡ ಭೀಷ್ಮ, ಇಲ್ಲಿ ಹೋರಾಟಗಾರ, ಮೂರು ಬಾರಿ ಶಾಸಕರಾಗಿ ಈ ಜಿಲ್ಲೆಯಲ್ಲಿ ಪಕ್ಷವನ್ನು ಭದ್ರವಾಗಿ ಕಟ್ಟಿದ್ದಾರೆ. ಯಾರೋ ಒಂದು ನಾಲ್ಕು ಜನ ಹೇಳಿಕೆ ಕೇಳಿ ನೀವು ಅವರು ಇಬ್ಬಾಗ ಮಾಡಿದ್ರು, ಇವ್ರು ಇಬ್ಬಾಗ ಮಾಡಿದ್ರು ಅಂತ ಹೇಳಿ ಕೊಡ್ತಕ್ಕಂಥದ್ದು ಎಷ್ಟು ಸರಿ ಅಂತ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ವಿ. ನೀವೇನೋ ಹೇಳಿದಿರಿ, ಇದು ರೇಣುಕಾಚಾರ್ಯದಿಂದ ನಮ್ಮ ಪಕ್ಷಕ್ಕೆ ಕೆಟ್ಟ ಹೆಸರು ಬರುತ್ತೆ, ರಾಜ್ಯದಲ್ಲಿ ಭಾಳ ಇದಾಗ್ತದೆ, ಬೇರೆ ಜಿಲ್ಲೆಯಲ್ಲಿ ವಿರೋಧ ಆಗ್ತದೆ ಅಂತೇಳಿ ಏನೋ ನೀವು ರಾಜ್ಯಾಧ್ಯಕ್ಷರಿಗೆ ನಾವು ಇದು ಮಾಡ್ತೀವಿ, ಕಂಪ್ಲೇಂಟ್ ಕೊಡ್ತೀವಿ, ಜೊತೆಗೆ ರಾಷ್ಟ್ರೀಯ ನಾಯಕರ ಗಮನಕ್ಕೆ ತರ್ತೀವಿ ಅಂತೇಳಿ ನಾವು ತರ್ತೀವಿ ನಿಮ್ಮ ಬಗ್ಗೆನ. ನೀವು ಸಹ ಈ ಜಿಲ್ಲೆಯನ್ನು ವಿರೋಧ ಮಾಡ್ತಾ ಇದ್ದೀರಿ. ನಾವ್ಯಾರು ನೀರು ಕೊಡಬಾರ್ದು, ಚಾನಲ್ ಹೊಡೆದು ಕೊಡಬಾರ್ದು ಅನ್ನೋ ದೃಷ್ಟಿ ಅದನ್ನ ಅರ್ಥ ಮಾಡ್ಕೋಬೇಕಿತ್ತು ಅವರು, ಯಾವ ಉದ್ದೇಶಕ್ಕೆ ಇವರು ಹೋರಾಟ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದನ್ನು ಗಾಳಿ ತೂರಿ ಏ ನೀರು ಹೋಗಿ ನೀರು ಒಯ್ಯಕ್ಕೆ ವಿರೋಧ ಮಾಡ್ತಾರೆ, ನೀರು ನೀರು ಒಯ್ಯಕ್ಕೆ ವಿರೋಧ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಿ. ಇದು ನಮ್ಮ ರಾಷ್ಟ್ರೀಯ ಭಾರತ ದೇಶ ಸರ್ಕಾರದ ನರೇಂದ್ರ ಮೋದಿಜಿಯವರ ಕಾರ್ಯಕ್ರಮ, ನಮಗೂ ಗೊತ್ತಿದೆ. ಇದು ನಮ್ಮ ಕುಡಿಯೋ ನೀರು ಕೊಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರದ ಹಣ ಅಂತೇಳಿ. ಅಂದರೆ ನಾವೇನು ನಮ್ಮ ಸರ್ಕಾರದಾಗೆ ಮಂಜೂರಾಗಿರೋದು ಅದು, ಈಗೇನಲ್ಲ.
ಆದರೆ ಇದನ್ನು ನಮ್ಮ ಸರ್ಕಾರ ಕೆಟ್ಟ ಹೆಸರು ಬರುತ್ತೆ ಅಂದರೆ ನಾವೇನು ಕೆಟ್ಟ ಹೆಸರು ತರ್ರಿ ಅಂತ ಹೇಳ್ತಾ ಇಲ್ಲ, ನೀರನ್ನು ಜಮಿ ಇದು ಹೊಡೆದು ಮಾಡಬಾರ್ದು ಅಂತ ಹೇಳ್ತಾ ಇದ್ವಿ ಅಷ್ಟೇ. ನದಿ ಮೂಲಕ ಇದೆ, ಡೆಸ್ಟೋರ್ ಇದ್ದಾವೆ, ನದಿಗಳಿದ್ದಾವೆ, ಆ ಮುಖಾಂತರ ನೀರು ತಗೊಂಡು ಹೋಗ್ರಿ ಅಂತ ಒಂದು ಏನು ಹೋರಾಟ ಮಾಡ್ತಾಯಿದ್ವಿ. ಈ ರೈತರು ಒಕ್ಕೂಟದ ನಮ್ಮ ನಾಯಕರು ರೇಣುಕಾಚಾರ್ಯ ಅವರು ಎಲ್ಲ ಮುಖಂಡರುಗಳು ಇವತ್ತು ಭಾಗಿಯಾಗಿ ಹೋರಾಟ ಮಾಡ್ತಾರೆ. ನಾವು ಈ ಮುಖಾಂತರ ನವೀನರಿಗೆ ಹೇಳ್ತೀವಿ, ಈ ಜಿಲ್ಲೆಯ ಬಗ್ಗೆ ಮಾತಾಡ್ಬೇಕಾರೆ ಮೈಯೆಲ್ಲ ಕಬ್ರಿಟ್ಕೊಂಡು ಮಾತಾಡ್ಬೇಕು ಅವರು. ಇಲ್ಲಿ ಅವರು ಜನಪ್ರತಿ ಒಂದು ದಿವಸನೇ ಇಲ್ಲಿ ಬಂದಿಲ್ಲ ಅವರು ಈ ಭದ್ರಾದ ಹೋರಾಟದ ಬಗ್ಗೆ ಚರ್ಚೆ ಮಾಡಲಿಕ್ಕೆ. ಹಾಗಾಗಿ ಅವ್ರಿಗೆ ಆಗ್ರಹಿಸ್ತಾ ಇದ್ದೀವಿ, ಇಂಥ ಹೇಳಿಕೆಗಳನ್ನ ಕೊಡಬಾರ್ದು. ನಿಮ್ಮ ಮೇಲೂ ಸಹ ರಾಜ್ಯಾಧ್ಯಕ್ಷತ್ವಕ್ಕೆ ಮತ್ತು ರಾಷ್ಟ್ರೀಯ ನಾಯಕತ್ವ ನಿಮ್ಮನ್ನು ದೂರು ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತಾ ಇದ್ದೀನಿ.